ಹಾಸನದ ಮಾಜಿ ಸಂಸದ ಪ್ರಜ್ವಲ್ಗೆ ಎಸ್ಐಟಿ ಸೀಸ್ ಮಾಡಿರುವಂತಹ ಸೀರೆ ಹಾಗೆ ಒಳ ಉಡುಪು ಸಂಕಷ್ಟ ತಂದೊಡ್ತಾ ಇದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪದ ಎರಡನೇ ಕೇಸ್ನಲ್ಲಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಈಗ ಆಲ್ರೆಡಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಚಾರ್ಜ್ ಶೀಟ್ ನಲ್ಲಿದೆ ಅನ್ನೋದರ ಡೀಟೇಲ್ಸ್ಗಳು ಇದು ಪ್ರಜ್ವಲ್ಗೆ ಬಹಳ ಕಂಟಕ ತಂದಿಡಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಬನ್ನಿ ಏನೇನಿದೆ ನೋಡೋಣ ರಿಪೋರ್ಟ್ನಲ್ಲಿ.
ಪ್ರಜ್ವಲ್ ರೇವಣ್ಣ ವಿರುದ್ಧ ಎರಡನೇ ಚಾರ್ಜ್ ಶೀಟ್ ಸಲ್ಲಿಕೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಎರಡನೇ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಬರೋಬ್ಬರಿ ಒಂದು ಸಾವಿರದ ಆರುನೂರ ಐವತ್ತೆರಡು ಪುಟಗಳಲ್ಲಿ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಉಲ್ಲೇಖಿಸಲಾಗಿದೆ. ಹೊಳೆನರಸೀಪುರದಲ್ಲಿ ಮನೆ ಕೆಲಸ ಮಾಡ್ತಿದ್ದ ಸಂತ್ರಸ್ತೆ ಮೇಲೆ ಪ್ರಜ್ವಲ್ ಅತ್ಯಾಚಾರ ಎಸಗಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿ ತಿಳಿಸಲಾಗಿದೆ. ಇದರ ಜೊತೆಗೆ ಪ್ರಜ್ವಲ್ ನಡೆಸಿಕೊಂಡ ರೀತಿ, ಸಂತ್ರಸ್ತೆ ಪರಿಪರಿಯಾಗಿ ಅಂಗಲಾಚಿರೋ ಘಟನೆಯನ್ನು ಎಸ್ಐಟಿ ಅಧಿಕಾರಿಗಳು ಉಲ್ಲೇಖಿಸಿದ್ದಾರೆ. ಅರವತ್ತು ವರ್ಷದ ಸಂತ್ರಸ್ತೆಯ ಮೇಲಿನ ಅತ್ಯಾಚಾರ ಆರೋಪ ತನಿಖೆಯಲ್ಲಿ ಸಾಬೀತಾಗಿದೆ. ಸಿಆರ್ಪಿಸಿ ನೂರ ಅರವತ್ನಾಲ್ಕರ ಅಡಿ ಸಂತ್ರಸ್ತೆ ಹಾಗೂ ಪ್ರಮುಖ ಸಾಕ್ಷಿಗಳ ಹೇಳಿಕೆ ದಾಖಲಿಸಲಾಗಿದೆ. ನೂರ ಹದಿಮೂರು ಸಾಕ್ಷಿದಾರರ, ಡಿಜಿಟಲ್ ಸಾಕ್ಷಿದಾರರ ಎಫ್ಎಸ್ಎಲ್ ವರದಿ ಸಲ್ಲಿಕೆ ಮಾಡಲಾಗಿದೆ. ಸಂತ್ರಸ್ತೆಯನ್ನ ಹೆದರಿಸಿ ಹಲವು ಬಾರಿ ದೌರ್ಜನ್ಯ ಎಸಗಿರೋದ್ರ ಜೊತೆಗೆ ಕೃತ್ಯದ ವಿಡಿಯೋವನ್ನ ಮೊಬೈಲ್ನಲ್ಲಿ ಪ್ರಜ್ವಲ್ ಸೆರೆ ಹಿಡಿದಿದ್ದ. ನಾಚಿಕೆಗೇಡಿನ ಸಂಗತಿ ಅಂದ್ರೆ ಸಂತ್ರಸ್ತೆ ಕೈ ಮುಗಿದು ಅಂಗಲಾಚಿ ಬೇಡಿಕೊಂಡಿದ್ರಂತೆ. ನಿಮ್ಮ ತಾತ ಮತ್ತೆ ನಿಮ್ಮ ತಂದೆಗೆ ನಾನು ಊಟ ಬಡಿಸಿದ್ದೆ ಅಂತ ರೋಧಿಸಿದ್ರು. ಪ್ರಜ್ವಲ್ ಬಿಟ್ಟಿರಲಿಲ್ಲ ಎಂದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಸಂತ್ರಸ್ತೆಯರ ಸೀರೆಯಲ್ಲಿ ವೀರ್ಯ ಮತ್ತು ಕೂದಲು ಪತ್ತೆ. ಇನ್ನು ಎಸ್ಐಟಿ ಸೀಸ್ ಮಾಡಿದ್ದ ಸೀರೆಗಳು ಪ್ರಜ್ವಲ್ ರೇವಣ್ಣಗೆ ಕಂಟಕವಾಗುವ ಸಾಧ್ಯತೆ ಇದೆ. ಸಂತ್ರಸ್ತೆಯರ ಸೀರೆಯಲ್ಲಿ ವೀರ್ಯ ಮತ್ತು ಕೂದಲು ಪತ್ತೆಯಾಗಿದೆ. ಅಧಿಕಾರಿಗಳು ಪ್ರಜ್ವಲ್ ಡಿಎನ್ಎ ಪರೀಕ್ಷೆ ನಡೆಸಿ ಹೋಲಿಕೆ ಮಾಡಲು ಮತ್ತೆ ಲ್ಯಾಬ್ಗೆ ಕಳಿಸಿಕೊಟ್ಟಿದ್ದಾರೆ. ಒಂದ್ ವೇಳೆ ಪ್ರಜ್ವಲ್ ಡಿಎನ್ಎ ಹೋಲಿಕೆಯಾದ್ರೆ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ. ಇನ್ನು ಚಾರ್ಜ್ ಶೀಟ್ನಲ್ಲಿ ಸಂತ್ರಸ್ತೆಯ ಹೇಳಿಕೆ ದಾಖಲಿಸಲಾಗಿದೆ. ಹೇಳಿಕೆಯಲ್ಲಿ ಪ್ರಜ್ವಲ್ನ ಕೃತ್ಯದ ಬಗ್ಗೆ ಸಂತ್ರಸ್ತೆ ವಿವರಣೆ ಕೊಟ್ಟಿದ್ದಾರೆ. ಬನ್ನಿಕೋಡ ತೋಟದ ಮನೆಯಲ್ಲಿ ಪ್ರಜ್ವಲ್ ಮಹಿಳೆಯ ಮೇಲೆ ಅತ್ಯಾಚಾರವೆಸಗಿದ್ದಾನೆ. ಕುಡಿಯೋಕೆ ನೀರು ತಗೊಂಡ್ ಬಾ ಅಂತ ಹೇಳಿದ್ದ ಪ್ರಜ್ವಲ್ ನೀರು ತೆಗೆದುಕೊಂಡು ಹೋಗ್ತಿದ್ದಂತೆ ಬಾಗಿಲು ಬಂದ್ ಮಾಡಿದ್ದ. ಬಲವಂತವಾಗಿ ಸೀರೆ ಬ್ಲೌಸ್ ತೆಗೆಯೇ ತೆಗಿ ತೆಗ್ಯಮ್ಮ ಅಂತ ದೌರ್ಜನ್ಯವೆಸಗಿದ್ದ. ಮಹಿಳೆ ಇಚ್ಛೆಗೆ ವಿರುದ್ಧವಾಗಿ ಅತ್ಯಾಚಾರವೆಸಗಿ ವಿಡಿಯೋ ಮಾಡಿ ಅಟ್ಟಹಾಸ ಮೆರೆದಿರೋದು ಸಂತ್ರಸ್ತೆಯ ಹೇಳಿಕೆಯಲ್ಲಿ ಬಹಿರಂಗವಾಗಿದೆ. ಇದಿಷ್ಟೇ ಅಲ್ಲದೆ ಬೆಂಗಳೂರಿನ ಬಸವನಗುಡಿಗೆ ಮಹಿಳೆ ಕೆಲಸಕ್ಕೆ ಬಂದಾಗ್ಲೂ ಇದೇ ರೀತಿ ವರ್ತನೆ ಮಾಡಿದ್ನಂತೆ. ಬಟ್ಟೆ ತೆಗೆದುಕೊಂಡು ಹೋಗುವಂತೆ ರೂಮ್ಗೆ ಕರೆದು ಅತ್ಯಾಚಾರವೆಸಗಿದ್ದಾನೆ. ವಿಚಾರ ಭಯಬಿಟ್ರೆ ನಿನ್ನ ಮಗನಿಗೆ ವಿಡಿಯೋ ತೋರಿಸ್ತೀನಿ ಅಂತ ಕ್ರೌರ್ಯ ಮೆರೆದಿದ್ದ ಎಂದು ಸಂತ್ರಸ್ತೆ ಹೇಳಿಕೆಯಲ್ಲಿ ದಾಖಲಿಸಿದ್ದಾರೆ.
ಎರಡು ಪ್ರಕರಣಗಳಲ್ಲಿ ಸಿಐಡಿ ಪೊಲೀಸರು ಚಾರ್ಜ್ ಶೀಟ್ ಅನ್ನು ದಾಖಲಿಸಿದ್ದಾರೆ. ಉಳಿದಂತೆ ಮೂರು ಪ್ರಕರಣಗಳಲ್ಲಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡೋದಕ್ಕೆ ಅಂತಿಮ ಹಂತದ ಸಿದ್ಧತೆಯಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರಜ್ವಲ್ ರೇವಣ್ಣರವರಿಗೆ ಸಂಕಷ್ಟ ಮತ್ತಷ್ಟು ಎದುರಾಗಲಿದೆ. ಕ್ಯಾಮರಾಮನ್ ಶೇಖರ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.